SimpleSamvaada Kannada YouTube ಚಾನೆಲ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ.
ನಮಸ್ಕಾರ.
ನಮ್ಮ ವಿಶೇಷ ಸರಣಿ Navadurga ನವಶಕ್ತಿ ವೈಭವ, ಇದಕ್ಕೆ ನಿಮ್ಮೆಲ್ಲರನ್ನೂ ಮತ್ತೊಮ್ಮೆ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೀವಿ.
ಹೌದು, ನಮಸ್ಕಾರ ಎಲ್ಲರಿಗೂ. ನವರಾತ್ರಿಯ ಈ 9 ದಿನಗಳಲ್ಲಿ ಪ್ರತಿದಿನ ದೇವಿಯ ಒಂದೊಂದು ರೂಪದ ಬಗ್ಗೆ ಮಾತಾಡೋಣ ಅಂತ ಶುರು ಮಾಡಿದ್ದೀವಿ.
ಹೌದು, ಇದು ಕೇವಲ ಕಥೆ ಕೇಳೋದು ಅಷ್ಟೇ ಅಲ್ಲ ಅಲ್ವಾ? ಅಥವಾ ಪೂಜೆ ವ್ರತ ಹೇಗೆ ಮಾಡೋದು ಅಂತ ತಿಳಿಯೋದು ಮಾತ್ರ ಅಲ್ಲ. ಪ್ರತಿಯೊಂದು ದೇವಿಯ ರೂಪದಲ್ಲೂ ಒಂದು ಆಳವಾದ ಜೀವನ ಪಾಠ ಇದೆ. ಅದನ್ನ ನಮ್ಮ ದೈನಂದಿನ ಜೀವನಕ್ಕೆ, ನಮ್ಮ ಚಾಲೆಂಜಸ್ಗೆ, ನಮ್ಮ ಗೋಲ್ಸ್ಗೆ ಹೇಗೆ ಹೇಗೆ ಕನೆಕ್ಟ್ ಮಾಡ್ಕೊಬಹುದು ಅನ್ನೋದನ್ನ ನೋಡೋಣ.
ಅದೇ ಮುಖ್ಯ ಉದ್ದೇಶ. ನಮ್ಮ ಅನುಭವ, ನಮ್ಮ ತಿಳುವಳಿಕೆ ಇದೆಯಲ್ಲ, ಅದನ್ನ ಎಲ್ಲರ ಜೊತೆ ಹಂಚಿಕೊಂಡು ಒಟ್ಟಿಗೆ ಕಲಿಯೋಣ.
ಹಾಗಾದ್ರೆ ಇವತ್ತಿನ ವಿಷಯಕ್ಕೆ ಬರೋಣ. ನವರಾತ್ರಿಯ ಎರಡನೇ ದಿನ ಇಂದು ನಾವು ಆರಾಧಿಸುವ ತಾಯಿಯ ಸ್ವರೂಪ ಯಾವುದು?
ಇಂದು ನಾವು ಧ್ಯಾನಿಸುವ ಎರಡನೇ ಶಕ್ತಿ ಸ್ವರೂಪ ಬ್ರಹ್ಮಚಾರಿಣಿ ದೇವಿ.
ಬ್ರಹ್ಮಚಾರಿಣಿ.
ಹೌದು, ಅಂದ್ರೆ ತಪಸ್ಸು ಮತ್ತು ಅಚಲವಾದ ಭಕ್ತಿಯ ಅಧಿದೇವತೆ ಅಂತ ಹೇಳ್ಬೋದು.
ಬ್ರಹ್ಮಚಾರಿಣಿ ಈ ಹೆಸರೇ ಒಂಥರ ಒಂದು ಶಿಸ್ತು, ಒಂದು ಸಂಯಮ, ಆ ಗಾಂಭೀರ್ಯವನ್ನ ಸೂಚಿಸುತ್ತೆ ಅಲ್ವಾ? ಇದರ ಅರ್ಥ ಏನು? ಬ್ರಹ್ಮ ಅಂತ ತಕ್ಷಣ ನಮ್ಗೆ ಸೃಷ್ಟಿಕರ್ತ ಬ್ರಹ್ಮ ನೆನಪಾಗ್ತಾನೆ. ಏನಾದ್ರೂ ಸಂಬಂಧ ಇದೆಯಾ?
ಅದು ಸಹಜವಾದ ಪ್ರಶ್ನೆ. ಬ್ರಹ್ಮ ಶಬ್ದ ಕೇಳಿದ ತಕ್ಷಣ ನಮಗೆ ಸೃಷ್ಟಿಕರ್ತನೇ ನೆನಪಾಗೋದು. ಆದರೆ ಇಲ್ಲಿ ಈ ದೇವಿಯ ಸಂದರ್ಭದಲ್ಲಿ ಬ್ರಹ್ಮ ಅಂದ್ರೆ ತಪಸ್ಸು, ಅಂದ್ರೆ ಜ್ಞಾನಕ್ಕಾಗಿ ಅಥವಾ ಪರಮಸತ್ಯವನ್ನ ಅರ್ಥಕೊಳ್ಳೋಕೆ ಅಥವಾ ಒಂದು ಉನ್ನತ ಗುರಿಯನ್ನ ಸಾಧಿಸೋಕೆ ಮಾಡುವ ಕಠಿಣ ಸಾಧನೆ, ಒಂದು ಸಂಯಮದ ಜೀವನ.
ಇಲ್ಲಿ ಬ್ರಹ್ಮ ಅನ್ನೋದು ಒಂದು ಸ್ಥಿತಿ, ಒಂದು ಅಭ್ಯಾಸವನ್ನ ಸೂಚಿಸುತ್ತೆ, ವ್ಯಕ್ತಿಯನ್ನಲ್ಲ.
ಹೌದು, ನಿಖರವಾಗಿ ಅದೇ ಅರ್ಥ. ಮತ್ತು ಚಾರಿಣಿ ಅಂದ್ರೆ ಆ ದಾರಿಯಲ್ಲಿ ನಡೆಯುವವಳು ಅಥವಾ ಅದನ್ನ ಆಚರಿಸುವವಳು, ಪಾಲಿಸುವವಳು.
ಹಾಗಾದ್ರೆ ಬ್ರಹ್ಮಚಾರಿಣಿ ಅಂದ್ರೆ ತಪಸ್ಸನ್ನ ಆಚರಿಸುವವಳು, ಕಠಿಣ ವ್ರತ, ಶಿಸ್ತು ಇದನ್ನೆಲ್ಲ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡವಳು. ಹೀಗೆ ಅರ್ಥ ಮಾಡ್ಕೋಬಹುದು.
ಹೌದು,
ಕೇಳೋಕೆ ಸರಳ ಅನಿಸಿದ್ರೂ ಇದರ ಆಳ ಬಹಳ ದೊಡ್ಡದು ಅನ್ಸುತ್ತೆ.
ನಿಜ. ಇನ್ನು ಈಕೆಯ ಹಿನ್ನೆಲೆ ಕಥೆ ನೋಡೋದಾದ್ರೆ ಈ ಬ್ರಹ್ಮಚಾರಿಣಿ ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಪಾರ್ವತೀದೇವಿ.
ಹೌದು, ಪಾರ್ವತೀದೇವಿ.
ಹಿಂದಿನ ಜನ್ಮದಲ್ಲಿ ಸತಿಯಾಗಿ ದೇಹತ್ಯಾಗ ಮಾಡಿದ ನಂತರ ಶಿವನನ್ನ ಮತ್ತೆ ಪತಿಯಾಗಿ ಪಡಿಬೇಕು ಅಂತ ಹಿಮವಂತ ಮತ್ತೆ ಮೇನೆಯರ ಮಗಳಾಗಿ ಪಾರ್ವತಿಯಾಗಿ ಹುಟ್ಟುತ್ತಾಳೆ.
ಹೌದು, ಈ ಕಥೆ ಕೇಳಿದ್ದೀವಿ. ಆದ್ರೆ ಶಿವನನ್ನ ಮತ್ತೆ ಪಡೆಯೋದು ಪಾರ್ವತಿಗೆ ಅಷ್ಟು ಸುಲಭದ ದಾರಿ ಆಗಿರ್ಲಿಲ್ಲ ಅಲ್ವಾ? ಅದೊಂದು ದೊಡ್ಡ ಸವಾಲು.
ಖಂಡಿತವಾಗಿಯೂ ಅದು ದೊಡ್ಡ ಸವಾಲೇ ಆಗಿತ್ತು. ದೇವತೆಗಳು, ನಾರದರು ಎಲ್ಲರೂ ಬೇರೆ ಬೇರೆ ದಾರಿಗಳನ್ನ ಹೇಳಿದ್ರೂ ಕೂಡ ಪಾರ್ವತಿಯ ಸಂಕಲ್ಪ ಬಹಳ ದೃಢವಾಗಿತ್ತು. ಅವಳು ಆರಿಸಿಕೊಂಡಿದ್ದು ಕಠೋರ ತಪಸ್ಸಿನ ಮಾರ್ಗವನ್ನ.
ಕಠೋರ ತಪಸ್ಸು.
ಹೌದು, ಅವಳ ಗೋಲ್ ಸ್ಪಷ್ಟವಾಗಿತ್ತು. ಶಿವನೇ ತನ್ನ ಪತಿಯಾಗ್ಬೇಕು. ಅದಕ್ಕಾಗಿ ಎಂಥ ಕಷ್ಟ ಆದರೂ ಸಹಿಸೋಕೆ ರೆಡಿ ಇದ್ಲು.
ಆ ತಪಸ್ಸಿನ ಸ್ವರೂಪ ಹೇಗಿತ್ತು ಅಂತ ಸ್ವಲ್ಪ ವಿವರಿಸಬಹುದಾ? ನಾವು ಕಲ್ಪನೆ ಕೂಡ ಮಾಡ್ಕೊಳ್ಳೋಕಾಗಲ್ಲ ಅಂತ ಕೇಳಿದ್ವಿ.
ಹೌದು, ಅದು ಸಾಮಾನ್ಯ ಮನುಷ್ಯರ ಊಹೆಗೂ ಮೀರಿದ್ದು. ಯೋಚನೆ ಮಾಡಿ, ರಾಜಕುಮಾರಿಯಾಗಿ ಅರಮನೆಯ ಸಕಲ ಸುಖಭೋಗಗಳಲ್ಲಿ ಬೆಳೆದವಳು.
ಹೌದು.
ಎಲ್ಲವನ್ನೂ ಬಿಟ್ಟು ಕಾಡಿಗೆ ಹೋಡ್ಲು. ಸಾವಿರಾರು ವರ್ಷಗಳ ಕಾಲ.
ಸಾವಿರಾರು ವರ್ಷಗಳು. ಅಬ್ಬಬ್ಬ! ಬಿಸಿಲು, ಚಳಿ, ಮಳೆ, ಬಿರುಗಾಳಿ ಯಾವುದನ್ನೂ ಲೆಕ್ಕಿಸದೆ ಅಚಲವಾಗಿ ಧ್ಯಾನದಲ್ಲಿ ಮುಳುಗಿದ್ದಳು.
ಎಂಥ ದೃಢ ನಿಶ್ಚಯ, ಎಂಥ ಮನೋಬಲ ಬೇಕು ಅದಕ್ಕೆ. ಬರೀ ಶರೀರಕ್ಕೆ ಕಷ್ಟ ಅಷ್ಟೇ ಅಲ್ಲ, ಮನಸ್ಸನ್ನ ಹೇಗೆ ಕಂಟ್ರೋಲ್ನಲ್ಲಿ ಇಟ್ಕೊಂಡಿರ್ಬೋದು?
ಅತ್ಯುತ್ತಮ ಪ್ರಶ್ನೆ. ಇಲ್ಲಿ ಶಾರೀರಿಕ ಶ್ರಮಕ್ಕಿಂತ ಮಾನಸಿಕ ಸಂಯಮ, ಆ ಏಕಾಗ್ರತೆ ಮತ್ತು ದೃಢ ಸಂಕಲ್ಪ ಇದೆಯಲ್ಲ, ಅದೇ ಮುಖ್ಯ. ಅವಳ ತಪಸ್ಸು ಹೇಗಿತ್ತು ಗೊತ್ತಾ? ಮೊದಮೊದಲು ಗೆಡ್ಡೆ, ಗೆಣಸು, ಹಣ್ಣುಗಳನ್ನಷ್ಟೇ ಸೇವಿಸ್ತಿದ್ದಳು.
ಸರಿ.
ಆಮೇಲೆ ಗಿಡಗಳ ಹಸಿರು ಎಲೆಗಳು, ಅದನ್ನ ಮಾತ್ರ ತಿನ್ನೋಕ್ ಶುರು ಮಾಡ್ದಳು.
ಅದೇ ಕಷ್ಟ ಅನ್ಸುತ್ತೆ ನಮಗೆಲ್ಲ.
ಹೌದು, ಆದ್ರೆ ಅವಳು ಅಲ್ಲಿಗೆ ನಿಲ್ಸಿಲಿಲ್ಲ. ಕೊನೆಗೆ ಆ ಎಲೆಗಳನ್ನು ತಿನ್ನೋದನ್ನು ನಿಲ್ಸ್ಬಿಟ್ಲು.
ಓಹ್, ಸಂಪೂರ್ಣ ನಿರಾಹಾರಿಯಾಗಿ ಕೇವಲ ಗಾಳಿಯನ್ನ ಮಾತ್ರ ಸೇವಿಸಿ ತಪಸ್ಸಿನ್ನ ಮುಂದುವರಿಸಿದು. ಈ ಕಾರಣಕ್ಕಾಗಿಯೇ ಆಕೆಗೆ ಅಪರ್ಣ ಅಂತ ಒಂದು ಹೆಸರು ಬಂತು.
ಅಪರ್ಣ ಅಂದ್ರೆ?
ಅಂದ್ರೆ ಪರ್ಣ ಅಂದ್ರೆ ಎಲೆ, ಎಲೆಗಳನ್ನೂ ಸಹ ತ್ಯಜಿಸಿದವಳು ಅಂತ.
ಅಪರ್ಣ, ಈ ಹೆಸರು ಕೇಳಿದ್ರೇ ಒಂದು ವಿಸ್ಮಯ, ಒಂದು ಗೌರವ ಮೂಡುತ್ತೆ. ಅಂಥ ಅಚಲವಾದ ನಿಷ್ಠೆ, ತನ್ನ ಗುರಿ ಮೇಲೆ ಎಂಥ ಶ್ರದ್ಧೆ.
ಹೌದು, ಕೊನೆಗೆ ಪಾರ್ವತಿಯ ಈ ಅಭೂತಪೂರ್ವ ತಪಸ್ಸಿಗೆ, ಆ ಅಚಲವಾದ ಭಕ್ತಿಗೆ, ಆ ದೃಢ ಸಂಕಲ್ಪಕ್ಕೆ ಮನಸೋತ ಮಹಾದೇವ ಪ್ರತ್ಯಕ್ಷನಾಗಿ ಅವಳನ್ನ ಪತ್ನಿಯಾಗಿ ಸ್ವೀಕರಿಸೋಕೆ ಒಪ್ಪಿಗೆ ಸೂಚಿಸ್ತಾನೆ. ಇದು ಬ್ರಹ್ಮಚಾರಿಣಿ ದೇವಿಯ ರೂಪದ ಹಿಂದಿರೋ ಮುಖ್ಯವಾದ ಕಥೆ.
ಈ ಕಥೆ ಕೇಳಿದ ಮೇಲೆ ಬ್ರಹ್ಮಚಾರಿಣಿ ದೇವಿಯನ್ನ ನಾವು ಕೇವಲ ಒಬ್ಬ ತಪಸ್ವಿ ದೇವತೆ ಅಂತ ನೋಡೋದಕ್ಕಿಂತ ಅವಳಲ್ಲಿರೋ ಆಳವಾದ ಸಂಕೇತಗಳನ್ನ ಅರ್ಥ ಮಾಡ್ಕೋಬೇಕು ಅನ್ಸುತ್ತೆ. ಅವಳು ಏನನ್ನ ರೆಪ್ರೆಸೆಂಟ್ ಮಾಡ್ತಾಳೆ, ನಮ್ಮ ಡೇ ಟು ಡೇ ಲೈಫ್ಗೆ ಹೇಗೆ ರಿಲೇಟ್ ಆಗುತ್ತೆ?
ಖಂಡಿತ. ಮುಖ್ಯವಾಗಿ ಮೂರು ಗುಣಗಳನ್ನು ನಾವು ಗುರುತಿಸಬಹುದು. ಒಂದು, ತಾಳ್ಮೆ, ಅಂದ್ರೆ Patience, ದೀರ್ಘಕಾಲ ಸಹಿಸಿಕೊಳ್ಳೋ ಶಕ್ತಿ.
ತಾಳ್ಮೆ.
ಎರಡನೆಯದ್ದು ದೃಢತೆ ಅಥವಾ ನಿರಂತರತೆ, ಅಂದ್ರೆ ಪರ್ಸಿಸ್ಟೆನ್ಸ್, ಎಷ್ಟೇ ಅಡೆತಡೆ ಬಂದರೂ ಪ್ರಯತ್ನ ಬಿಡದೇ ಇರೋದು.
ಪ್ರಯತ್ನ ಬಿಡದೇ ಇರೋದು, ಹೌದು.
ಮೂರನೆಯದ್ದು ಏಕಾಗ್ರತೆಯೇ ಭಕ್ತಿ, ಅಂದ್ರೆ ಒನ್ ಪಾಯಿಂಟೆಡ್ Devotion ಅಥವಾ ಫೋಕಸ್, ತನ್ನ ಗುರಿಯ ಮೇಲೆ ಪೂರ್ತಿ ಗಮನ ಇಡೋದು.
ತಾಳ್ಮೆ, ದೃಢತೆ, ಏಕಾಗ್ರತೆ.
ಹೌದು, ಜೀವನದಲ್ಲಿ ದೊಡ್ಡ ಸಾಧನೆಗಳನ್ನು ಮಾಡಬೇಕಾದ್ರೆ ಅದು ಲೌಕಿಕವಾಗಿರ್ಲಿ ಆಧ್ಯಾತ್ಮಿಕವಾಗಿರ್ಲಿ, ಈ ಮೂರು ಗುಣಗಳು ಬೇಕೇ ಬೇಕು. ಇದನ್ನೇ ಬ್ರಹ್ಮಚಾರಿಣಿ ರೂಪ ನಮಗೆ ಕಲಿಸೋದು.
ಇದು ಬಹಳ ಮುಖ್ಯವಾದ ಪಾಯಿಂಟ್. ಈ ದೇವಿಯ ರೂಪದ ಬಗ್ಗೆ, ಅಂದ್ರೆ ಆಕೆಯ ವಿಗ್ರಹ ಅಥವಾ ಚಿತ್ರದ ಬಗ್ಗೆ ಸ್ವಲ್ಪ ಹೇಳಿ. ಈ ಗುಣಗಳು ಅದರಲ್ಲಿ ಹೇಗೆ ಕಾಣುತ್ತೆ?
ಖಂಡಿತ.
ಬ್ರಹ್ಮಚಾರಿಣಿ ದೇವಿಯನ್ನು ನೋಡಿದ್ರೆ ಆಕೆ ಸಾಮಾನ್ಯವಾಗಿ ಬಿಳಿ ಬಟ್ಟೆ ಧರಿಸಿರ್ತಾಳೆ.
ಬಿಳಿ ಬಟ್ಟೆ ಶುದ್ಧತೆಯ ಸಂಕೇತ.
ಹೌದು, ಶುದ್ಧತೆ, ಸರಳತೆ. ಆಕೆಯ ರೂಪದಲ್ಲಿ ಒಂದು ವಿಶೇಷವಾದ ಶಾಂತಿ ಇರುತ್ತೆ. ಅದರ ಜೊತೆಗೆ ಒಂದು ಅದಮ್ಯವಾದ ತೇಜಸ್ಸು ಕೂಡ ಕಾಣುತ್ತೆ. ಒಂದು ಕೈಯಲ್ಲಿ ಜಪಮಾಲೆ ಹಿಡಿದಿರ್ತಾಳೆ.
ಜಪಮಾಲೆ, ಇದು ನಿರಂತರವಾದ ಸ್ಮರಣೆ, ಧ್ಯಾನ, ನಮ್ಮ ಗಮನ ಒಂದೇ ಕಡೆ ಇರ್ಲಿಕ್ಕೆ ಸಹಾಯ ಮಾಡುತ್ತಲ್ವಾ?
ಹೌದು, ಮನಸ್ಸು ಚಂಚಲ ಆಗದ ಹಾಗೆ, ನಮ್ಮ ಗೋಲಿಂದ ಡಿವಿಯೇಟ್ ಆಗದ ಹಾಗೆ ನಿರಂತರವಾಗಿ ಅಲರ್ಟ್ ಆಗಿರಬೇಕು ಅನ್ನೋದನ್ನ ಇದು ನೆನಪಿಸುತ್ತೆ.
ಸರಿ, ಇನ್ನೊಂದು ಕೈಯಲ್ಲಿ?
ಇನ್ನೊಂದು ಕೈಯಲ್ಲಿ ಕಮಂಡಲ ಇರುತ್ತೆ.
ಕಮಂಡಲ.
ಅದು ನೀರಿಟ್ಕೊಳ್ಳೋ ಪಾತ್ರೆ. ಸಾಮಾನ್ಯವಾಗಿ ತಪಸ್ವಿಗಳು ಬಳಸ್ತಾರೆ. ಇದು ಸರಳ ಜೀವನ, ನಮ್ಮ ಅಗತ್ಯಗಳನ್ನ ಲಿಮಿಟ್ ಮಾಡ್ಕೋಬೇಕು ಅನ್ನೋದು, ಮತ್ತೆ ಸೆಲ್ಫ್ ಸಫಿಷಿಯನ್ಸಿ ಇದರ ಪ್ರತೀಕ.
ಅಂದ್ರೆ ಆಕೆಯ ರೂಪವೇ ಒಂದು ಸೈಲೆಂಟ್ ಮೆಸೇಜ್ ಕೊಡ್ತಾ ಇದೆ, ಅನಗತ್ಯ ವಿಷಯಗಳನ್ನ ಬಿಟ್ಟು ಮುಖ್ಯವಾದರ ಕಡೆ ಗಮನ ಕೊಡಿ ಅಂತ. ಹಾಗಾದ್ರೆ ಈ ಗುಣಗಳು ನಮ್ಗೆ ನಿಜ ಜೀವನದಲ್ಲಿ ಹೇಗೆ ಇನ್ಸ್ಪಿರೇಷನ್ ಆಗ್ಬಲ್ಲವು?
ಬಹಳ ಮುಖ್ಯ ಇದು. ಮೊದಲನೇದಾಗಿ ಶಿಸ್ತು ಮತ್ತು ಸಮರ್ಪಣಾ ಭಾವ, Discipline and devotion.
Discipline.
ಹೌದು. ಯಾವುದೇ ಫೀಲ್ಡ್ನಲ್ಲಿ ನಾವು ಸಕ್ಸಸ್ ಕಾಣಬೇಕು ಅಂದ್ರೆ, ಅದು ಎಜುಕೇಷನ್ ಇರಲಿ, ಪ್ರೊಫೆಷನ್ ಇರಲಿ ಅಥವಾ ಪರ್ಸನಲ್ ಸ್ಕಿಲ್ಸ್ ಇರಲಿ, ಅದಕ್ಕೆ ಪ್ರತಿದಿನದ ಕನ್ಸಿಸ್ಟೆಂಟ್ ಎಫರ್ಟ್, ಶ್ರದ್ಧೆ ಮತ್ತೊಂದು ಶಿಸ್ತು ಬೇಕೇ ಬೇಕು. ಬ್ರಹ್ಮಚಾರಿಣಿಯ ಸಾವಿರಾರು ವರ್ಷಗಳ ತಪಸ್ಸು ಇದಕ್ಕೊಂದು ದೊಡ್ಡ ಉದಾಹರಣೆ. ಒಂದೇ ದಿನದಲ್ಲಿ ಮಿರಕಲ್ ಆಗಲ್ಲ.
ನಿಜ. ನಾವು ಸಾಮಾನ್ಯವಾಗಿ ಸಣ್ಣ ಸಣ್ಣ ಪ್ರಯತ್ನಗಳನ್ನ ನೆಗ್ಲೆಕ್ಟ್ ಮಾಡ್ತೀವಿ, ಇಮಿಡಿಯೇಟ್ ರಿಸಲ್ಟ್ಸ್ ಬೇಕು ಅಂತೀವಿ. ಇದು ಅದಕ್ಕೆ ತದ್ವಿರುದ್ಧವಾದ ಪಾಠ. ಎರಡನೇ ಅಂಶ ಏನು?
ಎರಡನೆಯದು ಗುರಿಯ ಮೇಲಿನ ಅಚಲವಾದ ನಂಬಿಕೆ, ಫೇತ್ ಇನ್ the ಗೋಲ್. ನಾವು ಬಹಳ ಶ್ರಮ ಪಡ್ತಾ ಇರ್ತೀವಿ, ಆದರೆ ಕೆಲವೊಮ್ಮೆ ರಿಸಲ್ಟ್ಸ್ ತಕ್ಷಣ ಕಾಣಿಸಲ್ಲ. ಟೈಮ್ ತಗೊಳುತ್ತೆ, ವರ್ಷಗಳೇ ಹಿಡಿಬೋದು. ಆಗ ನಮಗೆ ನಮ್ಮ ಪ್ರಯತ್ನದ ಬಗ್ಗೆ ಡೌಟ್ ಬರಲು ಶುರುವಾಗುತ್ತೆ. ಆದರೆ ಬ್ರಹ್ಮಚಾರಿಣಿ ದೇವಿ ಏನ್ ಕಲಿಸ್ತಾಳೆ ಅಂದ್ರೆ, ನಮ್ಮ ಪ್ರಯತ್ನ ಪ್ರಾಮಾಣಿಕವಾಗಿದ್ರೆ, ನಮ್ಮ ಗೋಲ್ ಮೇಲೆ ನಮಗೆ ಪೂರ್ತಿ ನಂಬಿಕೆ ಇದ್ರೆ ಸಕ್ಸಸ್ ಬಂದೇ ಬರುತ್ತೆ. ಆ ನಂಬಿಕೆಯನ್ನ ಕಳ್ಕೋಬಾರ್ದು.
ಇಲ್ಲಿ Patience ನ ರೋಲ್ ಬಹಳ ದೊಡ್ಡದು.
ಖಂಡಿತವಾಗಿಯೂ. ಮೂರನೆಯದಾಗಿ ಆಂತರಿಕ ಶಕ್ತಿ, ಇನ್ನರ್ ಸ್ಟ್ರೆಂತ್.
Inner strength.
ನಿಜವಾದ ಬಲ ಅಂದ್ರೆ ನಮ್ಮ ಫಿಸಿಕಲ್ ಸ್ಟ್ರೆಂತ್ ಅಲ್ಲ ಅಥವಾ ಕೈಲಿರೋ ವೆಪನ್ಸ್ ಅಲ್ಲ. ಕಷ್ಟಗಳು ಬಂದಾಗ, ಫೇಲ್ಯೂರ್ಸ್ ಬಂದಾಗ, ಎಲ್ರೂ ಇನ್ನು ಆಗಲ್ಲ ಅಂತ ಕೈಚೆಲ್ದಾಗ್ಲೂ ನಮ್ಮ ಮನಸ್ಸನ್ನು ದೃಢವಾಗಿಟ್ಕೊಂಡು ಮುಂದೆ ಹೋಗುವ ಆ will power, ಆ ಸ್ಥೈರ್ಯ ಇದೆಯಲ್ಲ, ಅದೇ ನಿಜವಾದ ಶಕ್ತಿ. ಬ್ರಹ್ಮಚಾರಿಣಿಯ ರೂಪ ನೋಡೋಕೆ ಶಾಂತವಾಗಿದ್ರೂ ಅವಳ ಒಳಗಿನ ಶಕ್ತಿ ಅಪಾರವಾದದ್ದು.
ಈ ಮೂರು ಅಂಶಗಳಿಂದ ನಾವು ಕಲಿಯಬಹುದಾದ ಮೇನ್ ಲೆಸನ್ಸ್ ಇನ್ನಷ್ಟು ಕ್ಲಿಯರ್ ಆಗಿ ಹೇಳಬಹುದಾ?
ಖಂಡಿತ. ಮೊದಲ ಪಾಠ, ದೊಡ್ಡ ರಿಸಲ್ಟ್ಸ್ ಬರೋದು ಸಣ್ಣ ಆದ್ರೆ ಸ್ಥಿರವಾದ ಹೆಜ್ಜೆಗಳಿಂದ.
Consistency is very important.
ಹೌದು.
ಉದಾಹರಣೆಗೆ, ಬೆಟ್ಟ ಹತ್ತುವಾಗ ಒಂದೇ ಜಂಪ್ನಲ್ಲಿ ಶಿಖರ ತಲುಪೋಕಾಗಲ್ಲ ಅಲ್ವಾ?
ಸಾಧ್ಯವೇ ಇಲ್ಲ.
ಪ್ರತಿ ಹೆಜ್ಜೆಯೂ ಮುಖ್ಯ, ತಾಳ್ಮೆಯಿಂದ ಮುಂದೆ ಹೋಗ್ಬೇಕು.
ಹೌದು, ಗೋಲ್ ರೀಚ್ ಆಗೋದಕ್ಕಿಂತ ಆ ಜರ್ನಿಯೇ ಕೆಲವೊಮ್ಮೆ ಹೆಚ್ಚು ಕಲಿಸುತ್ತೆ.
ಅದೇ ನಮ್ಮ ಎರಡನೇ ಪಾಠ. ಗುರಿ ಮುಟ್ಟುವ ಪ್ರಯಾಣವೇ ಅತ್ಯಮೂಲ್ಯವಾದದ್ದು. ಆ ತಪಸ್ಸಿನ ಲಾಂಗ್ ಪೀರಿಯಡ್ನಲ್ಲಿ ಪಾರ್ವತಿ ಕೇವಲ ಶಿವನನ್ನ ಪಡೀಲಿಲ್ಲ, ಅವಳ ಪರ್ಸನಾಲಿಟಿಯೇ ಟ್ರಾನ್ಸ್ಫಾರ್ಮ್ ಆಯಿತು. ಅವಳು ಇನ್ನಷ್ಟು ಸ್ಟ್ರಾಂಗ್ ಆದಳು. ಹಾಗೆ ನಮ್ಮ ಗುರಿಯೆಡೆಗಿನ ಪ್ರಯಾಣದಲ್ಲಿ ನಾವು ಗಳಿಸೋ ಎಕ್ಸ್ಪೀರಿಯನ್ಸ್, ನಾವು ಕಲಿಯೋ ಪಾಠಗಳು ನಮ್ಮನ್ನ ಬೆಳೆಸುತ್ತೆ, ನಮ್ಮನ್ನ ಮೆಚ್ಯೂರ್ ಮಾಡುತ್ತೆ.
ಇನ್ನೊಂದು ವಿಷಯ ನಾವು ನೋಡ್ತೇವಿ, ಕೆಲವರಲ್ಲಿ ಟ್ಯಾಲೆಂಟ್ ಇರುತ್ತೆ, ಆದ್ರೆ Patience ಇರಲ್ಲ. ಕೆಲ್ಸ ಅರ್ಧಕ್ಕೆ ನಿಲ್ಸ್ಬಿಡ್ತಾರೆ.
ಅದನ್ನೇ ಮೂರನೇ ಪಾಠ ಹೇಳೋದು. ಟ್ಯಾಲೆಂಟ್ ಎಷ್ಟು ಮುಖ್ಯವೋ Patience ಮತ್ತೆ ದೃಢ ಸಂಕಲ್ಪ ಕೂಡ ಅಷ್ಟೇ ಮುಖ್ಯ. ಅರ್ಧಕ್ಕೆ ಬಿಟ್ಟೋಗೋರೇ ಜಾಸ್ತಿ. ಆದ್ರೆ ಯಾರು ಕೊನೆವರೆಗೂ ಸ್ಟೆಡಿಯಾಗಿ ನಿಲ್ತಾರೋ, ಎಷ್ಟೇ ಕಷ್ಟ ಬಂದ್ರೂ ಕಂಟಿನ್ಯೂ ಮಾಡ್ತಾರೋ, ಅವರೇ ನಿಜವಾದ ವಿನ್ನರ್ಸ್.
ಮತ್ತು ನಾಲ್ಕನೆಯದಾಗಿ ಸರಳತೆಯ ಬಗ್ಗೆ ಹೇಳಿದ್ರಿ.
ಹೌದು, ಸರಳತೆ ಮತ್ತು ಸೆಲ್ಫ್ ಕಂಟ್ರೋಲ್ ಮನಸ್ಸಿಗೆ ಕ್ಲಾರಿಟಿ ತರುತ್ತೆ. ನಮ್ಮ ಲೈಫ್ನಲ್ಲಿ ಅನಗತ್ಯ ವಸ್ತುಗಳು, ಆಲೋಚನೆಗಳು, ರಿಲೇಶನ್ಶಿಪ್ಸ್ ಹೆಚ್ಚಾದಷ್ಟು ನಮ್ಮ ಫೋಕಸ್ ಡೈಲ್ಯೂಟ್ ಆಗತ್ತೆ. ಬ್ರಹ್ಮಚಾರಿಣಿ ದೇವಿಯ ಹಾಗೆ ನಾವು ಸಿಂಪ್ಲಿಸಿಟಿಯನ್ನ ಅಳವಡಿಸ್ಕೊಂಡ್ರೆ ಯಾವುದು ನಿಜವಾಗ್ಲೂ ಇಂಪಾರ್ಟೆಂಟು ಅದರ ಮೇಲೆ ನಮ್ಮ ಎನರ್ಜಿಯನ್ನ ಕಾನ್ಸಂಟ್ರೇಟ್ ಮಾಡ್ಬೋದು.
ಒಟ್ಟಾರೆಯಾಗಿ ಶ್ರದ್ಧೆಯಿಂದ ಮತ್ತೆ ಕನ್ಸಿಸ್ಟೆಂಟ್ ಎಫರ್ಟ್ನಿಂದ ಇಂಪಾಸಿಬಲ್ ಅನ್ನೋದನ್ನು ಪಾಸಿಬಲ್ ಮಾಡಬಹುದು ಅನ್ನೋ ಮಾತಿಗೆ ಬ್ರಹ್ಮಚಾರಿಣಿಯ ಲೈಫೇ ಒಂದು ಬೆಸ್ಟ್ ಎಕ್ಸಾಂಪಲ್.
ನಿಸ್ಸಂದೇಹವಾಗಿ, ಅಬ್ಸಲ್ಯೂಟ್ಲಿ. ಈ ತತ್ವಗಳು ಬರೀ ಪುಸ್ತಕದ ಮಾತಾಗಿ ಉಳಿಬಾರ್ದು. ನಮ್ಮ ಯೋಚನಾ ಕ್ರಮದಲ್ಲಿ, ನಮ್ಮ ಹ್ಯಾಬಿಟ್ಸ್ನಲ್ಲಿ ಚೇಂಜ್ ತರಬೇಕು.
ಉದಾಹರಣೆಗೆ ನಮ್ಮ ಪ್ರೊಫೆಷನಲ್ ಲೈಫ್ನಲ್ಲಿ, ವರ್ಕ್ ಪ್ಲೇಸ್ನಲ್ಲಿ ಇದನ್ನ ಹೇಗೆ ನೋಡಬಹುದು?
ಕೆಲಸದಲ್ಲಿ ಶಾರ್ಟ್ಕಟ್ಸ್ ಅಥವಾ ಕ್ವಿಕ್ ರಿಸಲ್ಟ್ಸ್ ಎಕ್ಸ್ಪೆಕ್ಟ್ ಮಾಡೋ ಬದಲು ಕನ್ಸಿಸ್ಟೆಂಟ್ ಎಫರ್ಟ್ ಮತ್ತು ಕಂಟಿನ್ಯೂಯಿಟಿ ಅಭ್ಯಾಸ ಮಾಡಬೇಕು.
ಕನ್ಸಿಸ್ಟೆನ್ಸಿ.
ಹೌದು. ಉದಾಹರಣೆಗೆ, ಒಂದು ಮುಖ್ಯವಾದ ಪ್ರೆಸೆಂಟೇಷನ್ ರೆಡಿ ಮಾಡಬೇಕು ಅಥವಾ ಒಂದು ಹೊಸ ಸ್ಕಿಲ್ ಕಲಿಬೇಕು ಅನ್ಕೊಳ್ಳಿ. ಲಾಸ್ಟ್ ಮಿನಿಟ್ನಲ್ಲಿ ಪ್ರೆಷರ್ನಲ್ಲಿ ಮಾಡೋದಕ್ಕಿಂತ ಪ್ರತಿದಿನ ಅದಕ್ಕೆ ಸ್ವಲ್ಪ ಟೈಮ್ ಕೊಟ್ಟು ಸ್ಲೋ ಆಗಿ ಆದರೆ ಸ್ಟೆಡಿಯಾಗಿ ಕೆಲಸ ಮಾಡೋದು. ಇದು ಬ್ರಹ್ಮಚಾರಿಣಿಯ ತಪಸ್ಸಿನ ಹಾಗೆ. ಈ Discipline ನಮ್ಮ ವರ್ಕ್ ಕ್ವಾಲಿಟಿಯನ್ನ ಇಂಪ್ರೂವ್ ಮಾಡುತ್ತೆ, ನಮ್ಮ ಕಾನ್ಫಿಡೆನ್ಸ್ ಅನ್ನು ಜಾಸ್ತಿ ಮಾಡುತ್ತೆ.
ಅರ್ಥವಾಯ್ತು. ಇನ್ನು ಪರ್ಸನಲ್ ಲೈಫ್ನಲ್ಲಿ ನಮ್ಮ ಸಂಬಂಧಗಳ ಬಗ್ಗೆ ಹೇಳೋದಾದ್ರೆ?
ರಿಲೇಶನ್ಶಿಪ್ಸ್, ವಿಶೇಷವಾಗಿ ಕ್ಲೋಸ್ ರಿಲೇಶನ್ಶಿಪ್ಸ್, ಒಂದೆರಡು ದಿನದಲ್ಲಿ ಸ್ಟ್ರಾಂಗ್ ಆಗಲ್ಲ. ಅದಕ್ಕೆ ಟೈಮ್ ಬೇಕು, Patience ಬೇಕು, ನರ್ಚರಿಂಗ್ ಬೇಕು, ಮತ್ತೆ ಮುಖ್ಯವಾಗಿ ನಿಷ್ಠೆ ಬೇಕು.
ನಿಷ್ಠೆ, ಲಾಯಲ್ಟಿ.
ಹೌದು. ಉದಾಹರಣೆಗೆ, ನಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಕಷ್ಟದ ಪರಿಸ್ಥಿತಿಯಲ್ಲಿದ್ದಾಗ ಅವರಿಗೆ ಫಿಸಿಕಲಿ ಅಥವಾ ಮೆಂಟಲಿ ಸಪೋರ್ಟ್ ಆಗಿ ನಿಲ್ಲೋದು, ಅವರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಇದು ಒಂದು ರೀತಿಯ ತಪಸ್ಸೆ.
ಹೌದು.
ಪಾರ್ವತಿ ಶಿವನಿಗಾಗಿ ತೋರಿಸಿದ ನಿಷ್ಠೆ ತರ ಕಷ್ಟಕಾಲದಲ್ಲಿ ಜೊತೆ ನಿಲ್ಲೋದೇ ನಿಜವಾದ ಕಮಿಟ್ಮೆಂಟ್. ದೊಡ್ಡ ದೊಡ್ಡ ಪ್ರಾಮಿಸ್ಗಳಿಗಿಂತ ಡೇ ಟು ಡೇ ಸಂಗಸನ್ನ ಕೇರ್ ಇದೆಯಲ್ಲ, ಅದು ರಿಲೇಶನ್ಶಿಪ್ ಅನ್ನು ಸ್ಟ್ರಾಂಗ್ ಮಾಡುತ್ತೆ.
ಬಹಳ ಚೆನ್ನಾಗಿ ಹೇಳಿದ್ರಿ.
ಇನ್ನು ನಮ್ಮ ಸೆಲ್ಫ್ ಗ್ರೋತ್ ಅಂದ್ರೆ ಸ್ವಯಂ ಅಭಿವೃದ್ಧಿ ವಿಷಯಕ್ಕೆ ಬಂದ್ರೆ, ಹೊಸದನ್ನ ಕಲಿಯುವಾಗ ಇದು ಹೇಗೆ ಹೆಲ್ಪ್ ಆಗತ್ತೆ?
ನಾವು ಯಾವುದೇ ಹೊಸ ಸ್ಕಿಲ್ ಕಲಿಯೋಕ್ ಹೋದ್ರು, ಅದು ಮೆಡಿಟೇಷನ್ ಇರ್ಬೋದು, ಎಕ್ಸಸೈಸ್ ಇರ್ಬೋದು, ಒಂದು ಹೊಸ language, music instrument, writing, cooking, gardening, anything, ಅದರಲ್ಲಿ ಮಾಸ್ಟ್ರಿ ಬರೋದು ಸಡನ್ ಇನ್ಸ್ಪಿರೇಷನ್ ಇಂದಲ್ಲ, ಬದಲಾಗಿ ಡೈಲಿ ಹ್ಯಾಬಿಟ್ಸಿಂದ.
ಪ್ರತಿದಿನ ಸ್ವಲ್ಪವಾದ್ರೂ ಮಾಡೋದ್ರಿಂದ ಅಲ್ವಾ?
ಎಕ್ಸಾಕ್ಟ್ಲಿ. ಪ್ರತಿದಿನ ಅದಕ್ಕೆ ಜಸ್ಟ್ ಒಂದು 15-20 ಮಿನಿಟ್ಸ್ ಇಟ್ಟರೂ ಸಾಕು. ಮುಖ್ಯವಾದದ್ದು ಆ ಕನ್ಸಿಸ್ಟೆನ್ಸಿ. ಈ ಸಣ್ಣ ಡೈಲಿ ತಪಸ್ಸು ಇದೆಯಲ್ಲ, ಅದು ಓವರ್ ಟೈಮ್ ದೊಡ್ಡ ಡಿಫರೆನ್ಸ್ ತರುತ್ತೆ. ಮೊದಲು ಕಷ್ಟ ಅನ್ಸಿದ್ದು ಆಮೇಲೆ ನ್ಯಾಚುರಲ್ ಆಗುತ್ತೆ, ನಮ್ಮ ಪರ್ಸನಾಲಿಟಿಯ ಭಾಗ ಆಗುತ್ತೆ.
ಇದು ತುಂಬಾ ಪ್ರಾಕ್ಟಿಕಲ್ ಆದ ಸಲಹೆ. ಕೊನೆಯದಾಗಿ ನಮ್ಮ ಇಮೋಷನಲ್ ಹೆಲ್ತ್ನ ದೃಷ್ಟಿಯಿಂದ ಬ್ರಹ್ಮಚಾರಿಣಿಯಿಂದ ನಾವೇನ್ ಕಲಿಬಹುದು? ಲೈಫ್ನಲ್ಲಿ ರಿಜೆಕ್ಷನ್, ಸೆಟ್ಬ್ಯಾಕ್ಸ್, ಫೇಲಿಯರ್ಸ್ ಕಾಮನ್ ತಾನೇ?
ಹೌದು, ಖಂಡಿತ. ಲೈಫ್ ಈ ತರಹದ ಟೆಸ್ಟ್ಗಳನ್ನ ನಮ್ಮ ಮುಂದೆ ಇಡ್ತಾನೆ ಇರುತ್ತೆ. ಇಲ್ಲಿ ಬ್ರಹ್ಮಚಾರಿಣಿ ದೇವಿ ಸ್ಥಿತಪ್ರಜ್ಞತೆಯ ಮಹತ್ವವನ್ನ ಕಲಿಸ್ತಾಳೆ. ರೆಸಿಲಿಯನ್ಸ್.
ರೆಸಿಲಿಯನ್ಸ್ ಅಂದ್ರೆ?
ಅಂದ್ರೆ ಸೋತಾಗ ಕುಗ್ಗಿ ಹೋಗದೆ, ಗೆದ್ದಾಗ ಹಿಗ್ಗದೆ, ಕಷ್ಟ ಬಂದಾಗ ಧೃತಿಗೆಡದೆ, ಸ್ಟಡಿಯಾಗಿ ಕಾಮಾಗಿ ನಮ್ಮ ಪ್ರಯತ್ನವನ್ನ ಮುಂದುವರ್ಸೋ ಆ ಮೈಂಡ್ಸೆಟ್.
ಇದನ್ನ ಒಂದು ಎಕ್ಸಾಂಪಲ್ ಜೊತೆ ಹೇಳಿ.
ಖಂಡಿತ. ಈಗ ಕೆಲವರು ಜಾಬ್ಗೆ ಅಂತ ಬಹಳ ಇಂಟರ್ವ್ಯೂಗಳಿಗೆ ಹೋಗಿ ಫೇಲ್ ಆಗ್ಬೋದು.
ಹೌದು, ಆಗುತ್ತೆ.
ಆಗ ತಕ್ಷಣ ನಾನಿದಕ್ಕೆ ಲಾಯಕ್ಕಿಲ್ಲ, ನನ್ನಿಂದ ಆಗಲ್ಲ ಅಂತ ಡಿಸೈಡ್ ಮಾಡಿ ಪ್ರಯತ್ನನೇ ನಿಲ್ಲಿಸ್ಬಿಡ್ತಾರೆ. ಹಾಗೆ ಮಾಡಬಾರ್ದು. ಪ್ರತಿ ಫೇಲ್ಯೂರನ್ನು ನಮ್ಮ ತಪಸ್ಸಿನ ಒಂದು ಪಾರ್ಟ್ ಅಂತ, ಕಲಿಯೋಕೆ ಒಂದು ಚಾನ್ಸ್ ಅಂತ ನೋಡಬೇಕು. ನಮ್ಮ ವೀಕ್ನೆಸ್ ಏನು ಅಂತ ತಿಳಿದು ಅದನ್ನ ಸರಿ ಮಾಡಿಕೊಂಡು ಸ್ಟಡಿಯಾಗಿ ಪ್ರಯತ್ನ ಕಂಟಿನ್ಯೂ ಮಾಡಬೇಕು.
ಸರಿ.
ನಮ್ಮ Discipline, ನಮ್ಮ ಎಫರ್ಟ್ ಮೆಚ್ಯೂರ್ ಆದಾಗ ಸರಿಯಾದ ಆಪರ್ಚುನಿಟಿ ಖಂಡಿತ ಸಿಗುತ್ತೆ ಅನ್ನೋ ನಂಬಿಕೆ, ಭರೋಸೆ ಇರಬೇಕು.
ಅದ್ಭುತ. ಅಂದ್ರೆ ಬ್ರಹ್ಮಚಾರಿಣಿ ಕೇವಲ ತಪಸ್ಸಿನ ಸಿಂಬಲ್ ಅಲ್ಲ, ಅವಳು ಅಚಲವಾದ ಮನೋಬಲ, ರೆಸಿಲಿಯನ್ಸ್ ಮತ್ತೆ ಗೋಲ್ ಕಡೆಗೆ ಇರೋ ಡೆಡಿಕೇಶನ್ನ ಪ್ರತೀಕ.
ಹೌದು. ಜರ್ನಿ ಎಷ್ಟೇ ಲಾಂಗ್ ಇರಲಿ, ದಾರಿಯಲ್ಲಿ ಎಷ್ಟೇ ಕಷ್ಟಗಳು, ಡಿಸಪಾಯಿಂಟ್ಮೆಂಟ್ಸ್ ಬರಲಿ, ರಿಸಲ್ಟ್ ತಕ್ಷಣ ಕಾಣಿಸ್ದಿದ್ರು ಸ್ಟಡಿಯಾಗಿರ್ಬೇಕು. ನಮ್ಮ ತಪಸ್ಸಿನ, ನಮ್ಮ ಪ್ರಯತ್ನದ ಪ್ರತಿ ಹೆಜ್ಜೆಯೂ ನಮ್ಮನ್ನ ಶೇಪ್ ಮಾಡ್ತಿದೆ, ನಮ್ಮನ್ನ ಸ್ಟ್ರಾಂಗ್ ಮಾಡ್ತಿದೆ ಅನ್ನೋ ಅರಿವಿರ್ಲಿ. ನಮ್ಮ ಭಕ್ತಿ, ತಾಳ್ಮೆ, ಶ್ರದ್ಧೆ ಮತ್ತೆ ಶಿಸ್ತು ಇವು ಇಂಪಾಸಿಬಲ್ ಅಂತ ಕಾಣೋದನ್ನು ಪಾಸಿಬಲ್ ಮಾಡೋ ಶಕ್ತಿಯನ್ನ ನಮಗೆ ಕೊಡುತ್ತೆ.
ಬಹಳ ಆಳವಾದ ಮತ್ತೆ ಸ್ಫೂರ್ತಿದಾಯಕವಾದ ಮಾತುಗಳು. ಈಗ ಈ ಚರ್ಚೆಯನ್ನ ಕೇಳ್ತಾ ಇರೋರು ಸ್ವಲ್ಪ ಹೊತ್ತು ತಮ್ಮೊಳಗೆ ಚಿಂತನೆ ಮಾಡೋಕೆ ಕೆಲವು ಪ್ರಶ್ನೆಗಳನ್ನ ಕೇಳೋಣವೇ?
ಖಂಡಿತ.
ಇದು ಬ್ರಹ್ಮಚಾರಿಣಿ ದೇವಿಯ ಗುಣಗಳನ್ನ ತಮ್ಮ ಜೀವನಕ್ಕೆ ಅನ್ವಯಿಸಿಕೊಳ್ಳೋಕೆ ಹೆಲ್ಪ್ ಆಗಬಹುದು. ಮೊದಲನೇ ಪ್ರಶ್ನೆ, ನಿಮ್ಮ ಜೀವನದಲ್ಲಿ ನೀವು ಸಾಧಿಸಬೇಕು ಅಂತಿರೋ ಯಾವ ದೊಡ್ಡ ಗುರಿ ಅಥವಾ ಆಸೆಗಾಗಿ ಬ್ರಹ್ಮಚಾರಿಣಿ ದೇವಿಯ ಹಾಗೆ ಲಾಂಗ್ ಟರ್ಮ್ Patience, ಅಚಲವಾದ ಶ್ರದ್ಧೆ ಮತ್ತು ಕಠಿಣ ಶಿಸ್ತನ್ನ ನೀವು ಅಳವಡಿಸಿಕೊಳ್ಬೇಕಾಗಿದೆ? ಅದು ಕರಿಯರ್, ರಿಲೇಶನ್ಶಿಪ್, ಹೆಲ್ತ್ ಅಥವಾ ಸ್ಪಿರಿಚುವಲ್ ಗ್ರೋತ್ ಯಾವುದಾದ್ರೂ ಇರ್ಬೋದು.
ಒಳ್ಳೆ ಪ್ರಶ್ನೆ.
ಎರಡನೇ ಪ್ರಶ್ನೆ, ಪ್ರತಿದಿನ ನೀವು ಮಾಡೋ ಯಾವ ಸಣ್ಣ ಆದ್ರೆ ಸ್ಥಿರವಾದ ಪ್ರಯತ್ನ ನಿಮ್ಮ ಡೇಲಿ ತಪಸ್ಸು ಅಂತ ಅಂದ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನ ತರಬಲ್ಲದು ಅಂತ ನೀವು ನಂಬುತ್ತೀರಿ? ಅದು ಬೆಳಗ್ಗೆ ಬೇಗ ಏಳೋದು, ಅಥವಾ ದಿನಕ್ಕೆ ಒಂದು ಒಳ್ಳೆ ಕೆಲ್ಸ ಮಾಡೋದು, ಕೃತಜ್ಞತೆಯಿಂದ ಇರೋದು, ಯಾವ್ದಾದ್ರೂ ಸಣ್ಣ ಹ್ಯಾಬಿಟ್. ಮತ್ತು ಮೂರನೇ ಪ್ರಶ್ನೆ, ಕಷ್ಟಗಳು, ಅಡೆತಡೆಗಳು ಅಥವಾ ಫೇಲಿಯರ್ಸ್ ಬಂದಾಗ ಸಾಕು, ನನ್ನಿಂದ ಆಗಲ್ಲ ಅಂತ ಪ್ರಯತ್ನ ಅರ್ಧಕ್ಕೆ ನಿಲ್ಸೋ ಯೋಚನೆ ಬಂದಾಗ ಮುಂದೆ ಹೋಗೋಕೆ ಬೇಕಾದ ಆ ಇನ್ನರ್ ಸ್ಟ್ರೆಂತ್ ಮತ್ತೆ ದೃಢ ಸಂಕಲ್ಪವನ್ನ ನೀವು ಹೇಗೆ ಕಂಡುಕೊಳ್ಬಹುದು ಅಥವಾ ಬೆಳೆಸ್ಕೊಳ್ಬೋದು? ಬ್ರಹ್ಮಚಾರಿಣಿಯ ಕಥೆಯಿಂದ ಏನು ಇನ್ಸ್ಪಿರೇಷನ್ ತಗೋಬಹುದು?
ಈ ಪ್ರಶ್ನೆಗಳು ಕೇವಲ ಕೇಳಿಬಿಡೋದಕ್ಕೆ ಅಲ್ಲ, ಸ್ವಲ್ಪ ಟೈಮ್ ತಗೊಂಡು ಪ್ರಾಮಾಣಿಕವಾಗಿ ಇದ್ರ ಬಗ್ಗೆ ಯೋಚನೆ ಮಾಡಿದ್ರೆ ನಮ್ಮ ಲೈಫ್ನಲ್ಲಿ ಅಪ್ಲೈ ಮಾಡೋಕೆ ಹೊಸ ದಾರಿಗಳು ಕಾಣಿಸ್ಬೋದು.
ಹೌದು. ಇಂದಿನ ಈ ಅರ್ಥಪೂರ್ಣ ಸಂವಾದದಲ್ಲಿ ನಮ್ಮೊಂದಿಗೆ ಸೇರಿಕೊಂಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.
ಬ್ರಹ್ಮಚಾರಿಣಿ ದೇವಿಯ ತಪಸ್ಸು, ಶ್ರದ್ಧೆ, ದೃಢಸಂಕಲ್ಪ, ತಾಳ್ಮೆ ಈ ಎಲ್ಲ ಒಳ್ಳೆ ಗುಣಗಳು ನಮ್ಮೆಲ್ಲರ ದೈನಂದಿನ ಬದುಕಿಗೆ ಸ್ಫೂರ್ತಿಯಾಗಲಿ, ನಮ್ಮ ಪ್ರಯತ್ನಗಳಿಗೆ ಶಕ್ತಿ ಕೊಡ್ಲಿ ಅಂತ ಹಾರೈಸೋಣ.
ನಾಳೆ ನವರಾತ್ರಿಯ ಮೂರನೇ ದಿನದ ದೇವಿ ರೂಪದ ವಿಶೇಷತೆಗಳೊಂದಿಗೆ, ಹೊಸ ಚಿಂತನೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ನಮ್ಮ ಈ ಸರಳ, ನೇರವಾದ ಆಧ್ಯಾತ್ಮಿಕ ಮಾತುಕತೆಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ SimpleSamvaadaKannada ಯೂಟ್ಯೂಬ್ ಚಾನೆಲ್ಗೆ ಇಷ್ಟಪಡಿ, ಲೈಕ್ ಮಾಡಿ, ಚಂದಾದಾರರಾಗಿ ಸಬ್ಸ್ಕ್ರೈಬ್ ಮತ್ತೆ ಮುಖ್ಯವಾಗಿ ನಿಮ್ಮ ಸ್ನೇಹಿತರು, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ.
ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಇನ್ನಷ್ಟು ಸ್ಫೂರ್ತಿ ಕೊಡುತ್ತೆ.
ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.